ಇದೊಂದು ಸಿನಿಮಾ ಅನ್ನೋದಕ್ಕಿಂತ ಸಮಾನತೆಗಾಗಿ ನಡೆದ ಹೋರಾಟ ಅಂತ ನಾವು ಹೇಳ್ಬೋದು. ಜಡೇಶ್ ಕೆ ಹಂಪಿ, ನೀವೆಲ್ಲರೂ ಈ ಹೆಸರನ್ನ ಕೇಳಿರಬಹುದು. ಕಳೆದ ವರ್ಷ ಬಂದಂತಹ ಕಾಟೇರ ಸಿನಿಮಾದ ಕಥೆಯನ್ನು ಇವರೇ ಬರೆದಿದ್ದು. ಅದೇ ರೀತಿ ಜೆಂಟಲ್ ಮ್ಯಾನ್ ಮತ್ತು ಗುರು ಶಿಷ್ಯರು ಎಂಬ ಎರಡು ಹಿಟ್ಟು ಚಿತ್ರಗಳನ್ನ ನಿರ್ದೇಶನ ಮಾಡಿದರು. ಈಗ ಅದೇ ಜಡೇಶ್ ಲ್ಯಾಂಡ್ ಲಾರ್ಡ್ ಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ಬಹಳ ಸೂಕ್ಷ್ಮ ಸ್ವರೂಪಿಯಾಗಿರುವ ಜಡೇಶ್ ಅವರು ಹಿಟ್ ಚಿತ್ರವನ್ನು ಕೊಟ್ಟಾಗ, ಅಂದರೆ ಕಾಟೇರವನ್ನು ಕೊಟ್ಟಾಗ ಲ್ಯಾಂಡ್ ಲಾರ್ಡ್ ಸಹ ಅದೇ ರೀತಿ ಇರ್ಬೋದೇನೋ ಅನ್ನೋ ಕಲ್ಪನೆ ಸಾಮಾನ್ಯವಾಗಿತ್ತು. ಆದರೆ ಕಾಟೇರ ಚಿತ್ರವೇ ಬೇರೆ, ಲ್ಯಾಂಡ್ ಲಾರ್ಡೇ ಬೇರೆ ಎಂಬುದನ್ನು ಈಗ ತೋರಿಸ್ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ದುನಿಯಾ ವಿಜಯ್ ಅವರು ಇತ್ತೀಚೆಗೆ ನಡೆಯುತ್ತಿರುವ ಪತ್ರಿಕಾಗೋಷ್ಠಿಯಲ್ಲಾಗಿರ್ಬೋದು, ಅಥವಾ ಯಾವುದಾದ್ರೂ ಇಂಟರ್ವ್ಯೂಗಳಲ್ಲಾಗಿರ್ಬೋದು, ಅಥವಾ ಯಾವುದಾದ್ರೂ ಕಾರ್ಯಕ್ರಮಗಳಲ್ಲಾಗಿರ್ಬೋದು, ಅವ್ರ ಬಾಯಿಂದ ಒಂದು ಮಾತು ಬಂದಿರೋದನ್ನು ನೀವೆಲ್ಲರೂ ಗಮನಿಸಿರ್ಬೋದು ಸೋಷಿಯಲ್ ಮೀಡಿಯಾಗಳಲ್ಲಿ. ಅದೇನು ಅಂದರೆ, ನಾನು ಇತ್ತೀಚೆಗೆ ತುಂಬ ಇಷ್ಟಪಟ್ಟು ಓದ್ತಿರೋದು ಬಾಬಾ ಸಾಹೇಬರನ್ನ ಮಾತ್ರ ಅಂತ ಹೇಳ್ತಾರೆ. ಇನ್ನು ಇದು 5 ದಿನದ ಹಿಂದೆ, ಇವತ್ತು ಜನವರಿ 23, ಇದರ 5 ದಿನದ ಹಿಂದೆ ಜನವರಿ 18ನೇ ತಾರೀಕು ಅವರ ಬರ್ತಡೇ ನೆಪದಲ್ಲಿ ಒಂದು ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಆಯೋಜನೆ ಮಾಡಲಾಗಿರುತ್ತೆ. ಆ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನಿಂತ್ಕೊಂಡು ದುನಿಯಾ ವಿಜಯ್ ಅವರು ಮಾತು ಹೇಳ್ತಾರೆ, ಸಂವಿಧಾನವೇ ದೇಶದ ಶ್ರೇಷ್ಠ ಗ್ರಂಥವಾಗಬೇಕು, ಸಮಾನತೆ ಎಲ್ರಿಗೂ ಬರಬೇಕು ಅಂತ ಹೇಳ್ತಾರೆ. ಈಗ ಅದೇ ಸಮಾನತೆಯನ್ನು ಸಾರುವ ಚಿತ್ರ ಲ್ಯಾಂಡ್ ಲಾರ್ಡ್ ಮೂಲಕ ಬೆಳ್ಳಿ ತೆರೆಗೆ ದುನಿಯಾ ವಿಜಯ್ ಲಗ್ಗೆ ಇಟ್ಟಿದ್ದಾರೆ. ನೀವೆಲ್ಲರೂ ಟ್ರೈಲರ್ನಲ್ಲಿ ನೋಡಿರುವ ಹಾಗೆ ದುನಿಯಾ ವಿಜಯ್ ರಾಚಯ್ಯ ಎಂಬ ಪಾತ್ರವನ್ನ ಅಭಿನಯಿಸಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯಗಳನ್ನು ಪ್ರತಿ ಹಳ್ಳಿಗೂ ತಲುಪಿಸಬೇಕು, ಜನ ಜಾಗೃತಿ ಆಗಬೇಕು, ಪ್ರಶ್ನಿಸುವಂತಾಗಬೇಕು ಎಂಬ ಕನಸನ್ನ ಸಾರಿ ಸಾರಿ ದುನಿಯಾ ವಿಜಯ್ ಒತ್ತಿ ಹೇಳ್ತಾರೆ. ಇನ್ನು ಸಿನಿಮಾದ ಸಬ್ಟೈಟಲ್ನಲ್ಲಿ ಹೇಳಿರುವಂತೆ ಇದು ಅಳಿದವರ ಕಥೆಯಲ್ಲ, ಅಳಿದು ಉಳಿದವರ ಕಥೆ ಎನ್ನುವ ರೀತಿಯಲ್ಲಿಯೇ ನಿರ್ದೇಶಕ ಜಡೇಶ್ ಇಡೀ ಚಿತ್ರಕಥೆಯನ್ನ ಹೆಣೆದಿದ್ದಾರೆ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಈ ಥರದ ಪ್ರಯೋಗಗಳು ಕಡಿಮೆ ಅಂತ ಹೇಳ್ಬೋದು. ಅಂದರೆ ಸಾಮಾನ್ಯವಾಗಿ ನೀವು ಎಲ್ಲ ಸಿನಿಮಾಗಳನ್ನು ಗಮನಿಸಿದ್ರೆ ಮಂಡ್ಯ ಮೈಸೂರು ಶೈಲಿಯ ಕನ್ನಡವನ್ನು ಅಥವಾ ಉತ್ತರ ಕರ್ನಾಟಕ ಇನ್ನು ಕರಾವಳಿ ಭಾಗದ ಕನ್ನಡವನ್ನು ಬಳಸಿರೋದನ್ನು ನಾವು ಗಮನಿಸಿದ್ದೀವಿ. ಆದರೆ ಈ ಸಿನಿಮಾದಲ್ಲಿ ವಿಶೇಷವಾಗಿ ಕೋಲಾರ ಸೀಮೆಯ ಕನ್ನಡವನ್ನು ಬಳಸಿದ್ದಾರೆ. ಹಾಗಂತ ಕೋಲಾರ ಸೀಮೆಯ ಕನ್ನಡದ ಸಿನಿಮಾಗಳು ಬಂದಿಲ್ಲ ಅಂತಿಲ್ಲ, ಹಲವಾರು ಸಿನಿಮಾಗಳು ಬಂದಿವೆ. ಆದರೆ ಒಬ್ಬ ಸ್ಟಾರ್ ನಟ ಕೋಲಾರ ಸೀಮೆಯ ಕನ್ನಡವನ್ನು ಇಟ್ಕೊಂಡು ಸಿನಿಮಾ ಮಾಡ್ತಿರೋದು ನನ್ನ ಪ್ರಕಾರ ಇದೇ ಮೊದಲು ಅನ್ಸುತ್ತೆ. ಇನ್ನು ಇಡೀ ಲ್ಯಾಂಡ್ ಲಾರ್ಡ್ ಸಿನಿಮಾ ಕೂಲಿಗೆ ತಕ್ಕ ಕಾಸು, ಅಸಮಾನತೆ, ದಬ್ಬಾಳಿಕೆ, ಕ್ರಾಂತಿ, ಹೋರಾಟದ ಕತೆ ಇವೆಲ್ಲದನ್ನೂ ಸಹ ಜೀವಿಸ್ತದೆ. ನಿರ್ದೇಶಕರು ಸಂವಿಧಾನದ ಸಮಾನತೆಯ ಆಶಯದ ಮೇಲೆ ಇಡೀ ಚಿತ್ರತಂಡವನ್ನು ಹೊತ್ತು ಸಾಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಸಿನಿಮಾ ಸೇರಿದಂತೆ ಎಲ್ಲ ಕಲಾ ಮಾಧ್ಯಮಗಳ ಬಹುದೊಡ್ಡ ಜವಾಬ್ದಾರಿ ಏನಂದರೆ ಸಮಕಾಲೀನ ಸಮಾಜದ ಓರೆಕೋರೆಗಳಿಗೆ ಕನ್ನಡಿ ಹಿಡಿದು ಎಲ್ಲ ಸಮುದಾಯಗಳು ಜಾತ್ಯತೀತವಾಗಿ ಪ್ರೀತಿ, ಸ್ನೇಹ, ಭ್ರಾತೃತ್ವದೊಂದಿಗೆ ಸಹಬಾಳ್ವೆ ನಡೆಸುತ್ತಾ ಮುನ್ನಡೆಯಲು ಪ್ರೇರೇಪಿಸುತ್ತೇ ಆಗಿದೆ. ಆ ಮಾತನ್ನು ಒಪ್ಪುವಂತೆ ಲ್ಯಾಂಡ್ ಲಾರ್ಡ್ ಸಿನಿಮಾ ಈಗ ಮೂಡಿ ಬಂದಿದೆ.
ಇಡೀ ಸಿನಿಮಾದ ಗಟ್ಟಿತನ ಏನಂದರೆ ಅದರ ಡೈಲಾಗ್ಸ್. ಆ ಡೈಲಾಗ್ಸನ್ನು ಮಾಸ್ತಿ ಬರ್ತಿದ್ದಾರೆ. ಮಾಸ್ತಿ ಅವರು ಈ ಹಿಂದೆ ಕಾಟೇರ ಸಿನಿಮಾದಲ್ಲೂ ಸಹ ಜಡೇಶ್ ಅವ್ರ ಜೊತೆ ಕೆಲಸ ಮಾಡಿದ್ದಾರೆ. ಅವ್ರು ಬರ್ದಿರೋ ಒಂದು ಡೈಲಾಗ್ ಹೇಳ್ತೀನಿ ಕೇಳಿ. ನಮ್ಮನ್ನು ಕಾಪಾಡೋ ದೇವರೇ ಆಯುಧವನ್ನು ಇಟ್ಕೊಂಡು ನಿಂತಿರ್ಬೇಕಾದ್ರೆ ಕಾದಾಡೋ ನಾವು ಆಯುಧವನ್ನು ಹಿಡಿದೇ ಹೋದರೆ ಹೇಗೆ ಅಂತ ಇದೆ. ಅದೇ ಥರ ಇನ್ನೊಂದು, ಇಲ್ಲಿ ಸಂಧಾನ ಎಲ್ಲ ಬೇಕಾಗಿಲ್ಲ, ಸಂವಿಧಾನ ಬೇಕು, ಇದು ರಾಜಪ್ರಭುತ್ವ ಅಲ್ಲ ಪ್ರಜಾಪ್ರಭುತ್ವವಾಗಿರಬೇಕು ಅಂತ ಬರೀತಾರೆ. ಸೊ ಇಡೀ ಸಿನಿಮಾ ಪ್ರಜಾಪ್ರಭುತ್ವದ ಆಶಯವನ್ನ, ಸಮಾನತೆಯ ಆಶಯವನ್ನ, ಸಂವಿಧಾನದ ಆಶಯವನ್ನೇ ಹೊತ್ತಿ ನಡೆದಿದೆ ಅಂತಲೇ ಹೇಳ್ಬೋದು. ಇದೊಂದು ಹಳ್ಳಿಯಲ್ಲಿ ನಡೆಯುವ ಕತೆ. ರೈತನ ಪಾತ್ರದಲ್ಲಿ ದುನಿಯಾ ವಿಜಯ್ ಅವರು ಕಾಣಿಸ್ಕೊಳ್ತಾರೆ. ಇಡೀ ಸಿನಿಮಾದ ಸಾರವೇ ಸಂವಿಧಾನದ ಆಶಯವನ್ನು ಒಳಗೊಂಡ ಸಮಾನತೆಯನ್ನು ಹೇಳ್ತದೆ. ಸುಮಾರು 80-90ರ ದಶಕದ ಕಥೆಯನ್ನ ಈ ಸಿನಿಮಾದಲ್ಲಿ ಹೆಣೆಯಲಾಗಿದೆ. 2 ಎಕರೆ ಭೂಮಿಗಾಗಿ ನಿರಂತರ ರಾಚಯ್ಯ ಮಾಡುವ ಹೋರಾಟವೇ ಸಿನಿಮಾದ ಜೀವಾಳ. ಇನ್ನು ಕೋಲಾರ ಭಾಗದ ಭಾಷೆಯನ್ನು ಇಲ್ಲಿ ಬಳಸ್ಕೊಂಡಿದ್ದಾರೆ, ಅದನ್ನ ಮೊದಲೇ ಹೇಳಿದೆ. ಜೊತೆಗೆ ಅಲ್ಲಿನ ವಾತಾವರಣವನ್ನೇ ಇಡೀ ಸಿನಿಮಾ ಕಟ್ಕೊಟ್ಟಿದೆ. ಇನ್ನು ನೆಲದ ಕಥೆಯನ್ನ, ನೆಲದ ಸೊಗಡನ್ನ ಒಂದು ಚೌಕಟ್ಟಿನಲ್ಲಿ ಸೆರೆ ಹಿಡಿಯಲಾಗಿದೆ ಅಂತಲೇ ಹೇಳ್ಬಹುದು. ಸಿನಿಮಾದಲ್ಲಿ ಇನ್ನೊಂದು ಡೈಲಾಗ್ ಇದೆ, ಅದು ಬಹಳ ಮುಖ್ಯ ಅನ್ಸುತ್ತೆ ಇಡೀ ಸಿನಿಮಾದ ಕತೆಗೆ. ಸೊ ಆ ಡೈಲಾಗ್ ಏನು ಅಂದರೆ, ಕಾಟಿ ಗುತ್ತಿ ಚೋಮ ಕರಿಯನಿಗೆ ಒಲಿಯದ ಭೂಮ್ತಾಯಿ ರಾಚಯ್ಯನಿಗೆ ಒಲಿದಳು ಅಂತ. ಅಂದರೆ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ಕಾದಂಬರಿಯಲ್ಲಿ ಬರುವ ಗುತ್ತಿ, ಕಾರಂತರ ಚೋಮನ ದುಡಿಯಲ್ಲಿ ಬರುವ ಚೋಮನಿಗೆ ಎಂದಿಗೂ ಭೂಮಿ ಒಲಿಯೋದಿಲ್ಲ. ಆದರೆ ಸಮಾನತೆಗಾಗಿ ನಾವು ಎಂದು ಧ್ವನಿ ಎತ್ತುತ್ತೇವೆಯೋ ಅಂದು ನಮ್ಮ ಹಕ್ಕನ್ನು ನಾವು ಪಡೆಯಬಹುದು ಎಂಬುದರ ಮೇಲೆಯೇ ಇಡೀ ಸಿನಿಮಾ ಜೀವಿಸಿದೆ. ಇನ್ನು ಊರಿನಲ್ಲಿ ಇರುವ ದಣಿಗಳು ಎಣಿಸ್ಕೊಂಡವರು, ದಬ್ಬಾಳಿಕೆ, ಕಾನೂನು, ಪೊಲೀಸ್ ವ್ಯವಸ್ಥೆ, ಈ ಎಲ್ಲ ವ್ಯವಸ್ಥೆಗಳು ಬಡವರ ಪರವಾಗಿ ಹೇಗೆ ನಡೆಸ್ಕೊಳ್ತವೆ ಎಂಬುದನ್ನು ಸಿನಿಮಾ ಧ್ವನಿಸ್ತದೆ. ಇನ್ನು ರಾಚಯ್ಯನಾಗಿ ದುನಿಯಾ ವಿಜಯ್ ಹಾಗೂ ನಿಂಗವ್ವನಾಗಿ ರಚಿತಾ ರಾಮ್ ಸಮಾನತೆಗಾಗಿ ದುಡಿಯುವ ಮನಸ್ಸುಗಳನ್ನು ಒಂದುಗೂಡಿಸ್ತಾರೆ. ಒಟ್ಟಾರೆಯಾಗಿ ಇಡೀ ಸಿನಿಮಾ ಅಸ್ತಿತ್ವದ ಹೋರಾಟವಾಗಿ, ಧ್ವನಿ ಇಲ್ಲದವರ ಧ್ವನಿಯಾಗಿ, ಇದು ಅಳಿದವರ ಕಥೆಯಲ್ಲ, ಅಳಿದು ಉಳಿದವರ ಕಥೆಯಾಗಿ ತೆರೆಯ ಮೇಲೆ ಬಂದಿದೆ ಅಂತಲೇ ಹೇಳ್ಬಹುದು. ಇನ್ನು ಈ ಸಿನಿಮಾದಲ್ಲಿ ನಾಯಕ ನಟನಾಗಿ ದುನಿಯಾ ವಿಜಯ್ ಮತ್ತು ನಾಯಕ ನಟಿಯಾಗಿ ರಚಿತಾ ರಾಮ್, ಇನ್ನು ಅಚ್ಯುತ್ ಕುಮಾರ್, ರಾಜ್ ಬಿ ಶೆಟ್ಟಿ, ಉಮಾಶ್ರೀ, ರಿತಿನ್ಯಾ ಇವರು ದುನಿಯಾ ವಿಜಯ್ ಅವರ ಮಗಳು. ಇನ್ನು ಶಿಶಿರ್ ಬೈಕಾಡಿ, ಬಿ ಸುರೇಶ್, ರಾಕೇಶ್ ಅಡಿಗ, ಲೋಹಿತಾಶ್ವ, ಗೋಪಾಲ್ ಕೃಷ್ಣ ದೇಶಪಾಂಡೆ ಸೇರಿದಂತೆ ಅನೇಕ ದೊಡ್ಡ ದೊಡ್ಡ ತಾರಾ ಬಳಗವೇ ಸಿನಿಮಾದಲ್ಲಿದೆ. ದುನಿಯಾ ವಿಜಯ್ ಅವರ 29ನೇ ಸಿನಿಮಾ ಲ್ಯಾಂಡ್ ಲಾರ್ಡ್. ಅದಕ್ಕೆ ಜಡೇಶ್ ಹಂಪಿ ಅವರು ಆಕ್ಷನ್ ಕಟ್ ಹೇಳಿದ್ದಾರೆ. ಇನ್ನು ಸ್ವಾಮಿ ಜೆ ಗೌಡ ಅವರು ಕ್ಯಾಮ್ರಾ ಮೂಲಕ ಇಡೀ ಸಿನಿಮಾವನ್ನು ಸೆರೆ ಹಿಡಿದಿದ್ದಾರೆ. ಅಜನೀಶ್ ಲೋಕನಾಥ್ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಇವೆಲ್ಲವನ್ನ ಮೀರಿಸುವ ಹಾಗೆ ಮಾಸ್ತಿ ಉಪ್ಪರಳ್ಳಿ ತಮ್ಮ ಡೈಲಾಗ್ ಮೂಲಕ ಸಂಪೂರ್ಣ ಚಿತ್ರವನ್ನೇ ಹಿಡಿದಿಟ್ಟಿದ್ದಾರೆ. ಸೊ ವೀಕ್ಷಕರೇ, ನೀವೆಲ್ಲರೂ ಸಿನಿಮಾ ನೋಡಿ ಬನ್ನಿ. ಸಿನಿಮಾವನ್ನು, ಕನ್ನಡ ಸಿನಿಮಾವನ್ನು ಥಿಯೇಟರ್ಗಳಲ್ಲೇ ಹೋಗಿ ನೋಡಿ, ಕನ್ನಡ ಸಿನಿಮಾವನ್ನು ಬೆಳೆಸಿ. ಇದೇ ರೀತಿಯ ಇನ್ನೂ ಸಾಕಷ್ಟು ಸಿನಿಮಾಗಳ ವಿಮರ್ಶೆಗಾಗಿ ಮತ್ತು ಇದೇ ರೀತಿಯ ಇನ್ನೂ ಸಾಕಷ್ಟು ವಿಡಿಯೋಗಳಿಗಾಗಿ eedina.com YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.